Hello and welcome to the channel. ನಾನು ರಶ್ಮಿತ್. ಇಪ್ಪತ್ತು ಜನವರಿ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡ್ತಾ ಇದ್ದೀವಿ. ನಿಫ್ಟಿಯಲ್ಲಿ ಇವತ್ತೊಂದು ಸ್ಟ್ರಾಂಗ್ ಡೌನ್ ಮೂವನ್ನು ನಾವು ನೋಡ್ತೀವಿ. ನಿಫ್ಟಿ ಆಲ್ಮೋಸ್ಟ್ ಫ್ಲಾಟ್ ಓಪನ್ ಆಗುತ್ತೆ. ಫ್ಲಾಟ್ ಓಪನ್ ಆಗಿ ಡೌನ್ ಬರುತ್ತೆ. ಡೌನ್ ಬಂದು ಈ ಇಪ್ಪತ್ತೈದು ಸಾವಿರದ ಐನೂರನ್ನು ಕೂಡ ಬ್ರೇಕ್ ಮಾಡುತ್ತೆ. ನಾನ್ನೂರೈವತ್ತು ಲೆವೆಲ್ ಹತ್ರ ಬರುತ್ತೆ. ಇಲ್ಲಿ ಸಪೋರ್ಟನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ. ಬಟ್ ಅಗೇನ್ ಬ್ರೇಕ್ ಡೌನ್ ಆಗುತ್ತೆ. ಕಂಟಿನ್ಯೂಸ್ ಆಗಿ ಡೌನ್ ಬರುತ್ತೆ. ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಈ ಐನೂರಿಂದ ನಾನ್ನೂರ ಐವತ್ತು ಝೋನ್ ಬ್ರೇಕ್ ಆದಾಗ ನೆಗೆಟಿವ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಒಂದು ಸ್ಟ್ರಾಂಗ್ ಡೌನ್ ಮೂವ್ ಇವತ್ತು ಕೊಡ್ತು ಅಂತ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಇವತ್ತು ನಿಫ್ಟಿ ರಿಯಾಲಿಟಿ ಸೆಕ್ಟರ್ ತುಂಬ ಸ್ಟ್ರಾಂಗ್ ಆದ ಡೌನ್ ಮೂವ್ನ ಕೊಡ್ತು ಅಂತ ಹೇಳ್ಬೋದು. ಫೈವ್ ಪರ್ಸೆಂಟ್ ಡೌನ್ ಮೂವ್ನ ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. Auto two point five percent, health care two percent, I T two percent, pharma almost two percent, metal two percent down ಮೂವನ್ನು ಕೊಡ್ತು. ಎಲ್ಲ ಸೆಕ್ಟರ್ಗಳು ನೆಗೆಟಿವ್ ಸೆಂಟಿಮೆಂಟಲ್ಲಿ ಅಥವಾ ನೆಗೆಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡಿದ್ರೆ ನಿಫ್ಟಿ ಫಿಫ್ಟಿಲಿ ಕೇವಲ ಏಳು ಸ್ಟಾಕ್ಗಳು ಪಾಸಿಟಿವಲ್ಲಿದ್ದು, ನಲವತ್ತ್ಮೂರು ಸ್ಟಾಕ್ಗಳು ನೆಗೆಟಿವಲ್ಲಿದ್ದು. ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ಕೇವಲ ನಲವತ್ತೊಂದು ಸ್ಟಾಕ್ಗಳು ಪಾಸಿಟಿವಲ್ಲಿದ್ದರೆ ನಾನ್ನೂರ ಐವತ್ತ ಏಳು ಸ್ಟಾಕ್ಗಳು ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಸ್ಟ್ರಾಂಗ್ ಆದ ಒಂದು ಸೆಲ್ ಅನ್ನು ನಿಫ್ಟಿ ಕೊಡುತ್ತೆ. ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ ಡೈಲಿ ಚಾರ್ಟಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ಝೋನನ್ನು ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇಲ್ಲೊಂದು ಸ್ಟ್ರಾಂಗ್ ಸಪೋರ್ಟ್ ಝೋನ್ ಇತ್ತು, ಈ ಹಿಂದೆ ಇಲ್ಲಿ ರಿವರ್ಸಲನ್ನು ಮಾಡಿತ್ತು. ಸೊ ಇವತ್ತು ಏನಾಗುತ್ತೆ, ಈ ಹಿಂದೆ ಒಂದು ಸಪೋರ್ಟ್ ಬಂದಿತ್ತು, ಬಟ್ ಇವತ್ತು ಓಪನ್ ಆದ ನಂತರ ಈ ಲೆವೆಲನ್ನು ಬ್ರೇಕ್ ಮಾಡುತ್ತೆ, ಶಾರ್ಪಾಗಿ ಡೌನ್ ಮೂವ್ನ ಕೊಡುತ್ತೆ. ಅದೇ ರೀತಿ ಇಲ್ಲಿ ಪ್ರೀವಿಯಸ್ ಸ್ವಿಂಗ್ ಏನಿತ್ತು ಇಪ್ಪತ್ತೈದು ಸಾವಿರದ ಮುನ್ನೂರು ಮುನ್ನೂರ ಇಪ್ಪತ್ತೈದು ಲೆವೆಲ್, ಅದನ್ನು ಕೂಡ ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಟ್ಟಿರುವಂಥದ್ದು. ಸೊ ಇದು ತುಂಬ ನೆಗೆಟಿವ್ ಆದ ಕ್ಲೋಸಿಂಗ್ ಆಗುತ್ತೆ ಆ್ಯಸ್ ಆಫ್ now ನಾವು ನೋಡಿದಾಗ ನಿಫ್ಟಿಯಲ್ಲಿ. ಸೊ ಹಾಗಾಗಿ ನೆಕ್ಸ್ಟ್ ಇಮಿಡಿಯೇಟ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರು ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ ಇಮಿಡಿಯೇಟ್ ಟ್ರೇಡಿಂಗ್ ಸೆಷನ್ಗೆ. ನಾವು ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ ಇಲ್ಲಿ ನಾವು ನೋಡ್ಬೋದು ಇವತ್ತು ಕಂಟಿನ್ಯೂಸ್ ಆಗಿ ಬ್ರೇಕ್ ಡೌನ್ ಮಾಡಿಕೊಂಡು ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಸೊ ನಾವು ಫಿಫ್ಟೀನ್ ಮಿನಿಟ್ ಚಾರ್ಟಲ್ಲಿ ನೋಡಿದ್ರೆ ಇಲ್ಲಿ ಪ್ರೀವಿಯಸ್ ಏನು ಸಪೋರ್ಟ್ ಇತ್ತು, ಒಂದು ಸ್ಟ್ರಾಂಗ್ ಡೌನ್ ಮೂವ್ನ ಮಾಡ್ತಾ ಇತ್ತು. ನೆಕ್ಸ್ಟ್ ಒಂದು ಸಪೋರ್ಟನ್ನು ಪಡ್ಕೊಂಡು ಪ್ರೈಸ್ ಅಪ್ ಹೋಗಿತ್ತು. ಬಟ್ ಇದೊಂದು ಬ್ರೇಕ್ಔಟ್ ಲೆವೆಲ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಬ್ರೇಕ್ಔಟ್ ಆಗುತ್ತೆ, ನೆಕ್ಸ್ಟ್ ಡೌನ್ ಬಂದಾಗ ಇಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಪ್ ಹೋಗಿತ್ತು. ಸೊ ಹಾಗಾಗಿ ಆ ಲೆವೆಲ್ ಹತ್ರ ಬಂದಾಗ ಅದನ್ನು ಕೂಡ ಇವತ್ತು ಬ್ರೇಕ್ ಮಾಡ್ತು ಅಂತ ಹೇಳ್ಬೋದು. ಹಾಗಾಗಿ ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ಈ ಇಪ್ಪತ್ತೈದು ಸಾವಿರದ ಮುನ್ನೂರು ಲೆವೆಲ್ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗಳಲ್ಲಿ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ. ಅದೇ ರೀತಿ ಲೋವರ್ ಲೆವೆಲಲ್ಲಿ ನಮಗೆ ನೆಕ್ಸ್ಟ್ ಇರುವಂಥ ಝೋನ್ ಯಾವುದು, ಈ ಇಪ್ಪತ್ತೈದು ಸಾವಿರ ನೂರು ಹಾಗೆ ಇಪ್ಪತ್ತೈದು ಸಾವಿರ ಝೋನ್ ಏನಾಗುತ್ತೆ ನೆಕ್ಸ್ಟ್ ಇರುವಂಥ ಸಪೋರ್ಟ್ ಲೆವೆಲ್ ಆಗುತ್ತೆ ಅಂತ ಹೇಳ್ಬೋದು. ಈ ಇಪ್ಪತ್ತೈದು ಸಾವಿರದ ಮುನ್ನೂರು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಯಿತು ಅಂತ ಹೇಳಿ ಒಂದು ರಿಟ್ರೇಸ್ಮೆಂಟನ್ನು ಅಟೆಂಪ್ಟನ್ನು ಮಾಡ್ಬೋದು. ಆ್ಯಸ್ ಆಫ್ now chart ನೆಗೆಟಿವೇ ಇರೋದ್ರಿಂದ ಮುನ್ನೂರು ಕ್ರಾಸ್ ಆಯಿತು ಅಂತೇಳಿ ಅಗೇನ್ ನೆಕ್ಸ್ಟ್ ಇರುವಂಥ ರೆಸಿಸ್ಟೆನ್ಸ್ ಲೆವೆಲ್ ನಾನ್ನೂರೈವತ್ತರಿಂದ ಐನೂರು ಈ ಬ್ರೇಕ್ ಡೌನ್ ಲೆವೆಲ್ ಏನಾಗುತ್ತೆ ಇದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಒಂದು ಶಾರ್ಪ್ ಸೆಲಪ್ ಆಗಿದೆ.
ಮುನ್ನೂರು ಹತ್ರ ಬಂದಾಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕಾಗತ್ತೆ. ಮುನ್ನೂರು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ, ಮುನ್ನೂರಿಂದ ಮುನ್ನೂರ ಇಪ್ಪತ್ತು ಝೋನ್. ಅಲ್ಲಿ ಅಗೇನ್ ಒಂದು ನೆಗೆಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ತು ಅಂತ ಹೇಳಿದ್ರೆ ಅಗೇನ್ ಡೌನ್ ಬರುತ್ತೆ. ಈ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಒಂದು ಪ್ರಾಫಿಟ್ ಬುಕಿಂಗ್ ಅಥವಾ ಒಂದು ರಿಟ್ರೇಸ್ಮೆಂಟನ್ನು ಅಟೆಂಪ್ಟನ್ನು ಮಾಡ್ಬೋದು. ಆ್ಯಸ್ ಆಫ್ now ನೆಗೆಟಿವಲ್ಲೇ ಇರುವಂಥದ್ದು. ಓಪನ್ ಇಂಟ್ರೆಸ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಇಪ್ಪತ್ತೇಳು ಜನವರಿಯ ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡಿದ್ರೆ ಇವತ್ತು ಈ ಇಪ್ಪತ್ತೈದು ಸಾವಿರದ ಐನೂರಲ್ಲಿ ಸ್ಟ್ರಾಂಗ್ ಆಗಿ ಕಾಲಲ್ಲಿ ಅಡಿಷನ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ next in case market up ಹೋಯಿತು ಅಂತ ಹೇಳಿದ್ರು ನಾನ್ನೂರ ಐವತ್ತರಿಂದ ಐನೂರು ಝೋನ್ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಅದೇ ರೀತಿ ಲೋವರ್ ಲೆವೆಲ್ ನಾವು ನೋಡಿದ್ರೆ ಇಪ್ಪತ್ತೈದು ಸಾವಿರದಲ್ಲಿ ಒಂದಷ್ಟು ಪುಟ್ಟಲ್ಲಿ ಅಡಿಷನ್ ಆಗ್ತಾಯಿದೆ. ಸೊ ಹಾಗಾಗಿ ಈ ಝೋನಲ್ಲಿ ಒಂದಷ್ಟು ಸಪೋರ್ಟ್ ಇರುವಂಥದ್ದು. ಅದೇ ರೀತಿ ನಾವು ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಸೆನ್ಸೆಕ್ಸಲ್ಲಿ ಕೂಡ ಒಂದು ಸ್ಟ್ರಾಂಗ್ ಡೌನ್ ಮೂವ್ನ ನಾವು ನೋಡ್ತೀವಿ. ಸೊ ಇವತ್ತು ಈ ಸಪೋರ್ಟ್ ಲೆವೆಲ್ ಏನಾಗುತ್ತೆ, ಎಂಬತ್ತ ಎರಡು ಸಾವಿರದ ಎಂಟುನೂರು ಝೋನ್ ಬ್ರೇಕ್ ಡೌನ್ ಆದ ನಂತರ ಸ್ಟ್ರಾಂಗ್ ಆಗಿ ಅಗೇನ್ ಸೆನ್ಸೆಕ್ಸಲ್ಲಿ ಒಂದು ಡೌನ್ ಮೂವ್ನ ನಾವು ನೋಡ್ತೀವಿ ಅಂತ ಹೇಳ್ಬೋದು. ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಸೆನ್ಸೆಕ್ಸ್ಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಈ ಬ್ರೇಕ್ ಡೌನ್ ಲೆವೆಲ್ಲೇ ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ ಅಂತ ಹೇಳ್ಬೋದು. ಎಂಬತ್ತೆರಡು ಸಾವಿರದ ಎಂಟುನೂರು ಝೋನ್ ಏನಾಗುತ್ತೆ ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಇನ್ ಕೇಸ್ ಒಂದು ರಿಟ್ರೇಸ್ಮೆಂಟನ್ನು ಕೊಡ್ತು ಅಂತ ಹೇಳಿದ್ರೆ ಈ ಝೋನಲ್ಲಿ ಎಂಬತ್ತೆರಡು ಸಾವಿರದ ಆರುನೂರು ಹಾಗೆ ಎಂಟುನೂರು ಝೋನ್ನ ಮಧ್ಯೆ ಒಂದಷ್ಟು ರಿಜೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ರಿಜೆಕ್ಷನ್ ಬಂತು ಅಂತೇಳಿ ಅಗೇನ್ ಒಂದು ಡೌನ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ. So as of now sentiment ಹಾಗೆ ಚಾರ್ಟ್ ನೆಗೆಟಿವಲ್ಲಿ ಇದೆ ಅಂತ ಹೇಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.